ಅದಕ್ಕಾಗಿ ನೋಡ್ರಿ, ಇದೇ ಎಫೆಸದವರಿಗೆ 6ನೇ ಅಧ್ಯಾಯ 16ನೇ ವಚನ ಓದ್ರಿ.
ಮತ್ತು ನಂಬಿಕೆ ಎಂಬ ಗುರಾಣಿಯನ್ನು
ಮತ್ತು ನಂಬಿಕೆ ಎಂಬ ಗುರಾಣಿಯನ್ನು ಹಿಡಿದುಕೊಳ್ಳಿರಿ, ಅದರಿಂದ ನೀವು
ಹಿಡಿದುಕೊಳ್ಳಿರಿ, ಅದರಿಂದ ನೀವು ಕೆಡುಕನ ಅಗ್ನಿಬಾಣಗಳನ್ನೆಲ್ಲ
ಕೆಡುಕನ ಅಗ್ನಿಬಾಣಗಳನ್ನೆಲ್ಲ ಆರಿಸುವುದಕ್ಕೆ ಶಕ್ತರಾಗುವಿರಿ.
ಆರಿಸುವುದಕ್ಕೆ ಶಕ್ತರಾಗುವಿರಿ.
ಈ ಕೆಡುಕನ ಅಗ್ನಿಬಾಣಗಳನ್ನ ಆರಿಸಬೇಕಾದರೆ ಹೇಗೆ ಮತ್ತೆ ಸಾಧ್ಯ ಅದ? ಇವತ್ತು ಒಂದು ದೆವ್ವ ಆಗಲಿ, ಒಂದು ಭಾನುಮತಿ ಆಗಲಿ ಒಳಗದ, ನೀವು ಪ್ರಾರ್ಥನೆ ಮಾಡತ್ತಿದ್ ಬಿಟ್ಟು ಹೋಗಿ ಬಿಟ್ಟು ಹೋಗಂದ್ರೆ ಬಿಟ್ಟು ಹೋಗ್ತದ ಅದು. ನಿನ್ನ ಒಳಗೆ ಏನೂ ಇಲ್ಲ. ಕೆಡುಕನ ಅಗ್ನಿಬಾಣಗಳನ್ನು ಆರಿಸುವುದಕ್ಕಾಗಿ ನಂಬಿಕೆ ಇಲ್ಲ, ಒಂದು ಗುರಾಣಿ ಇಲ್ಲ, ಹಿಡಿದುಕೊಂಡು ಕೂಡ ನೀ ಸಿದ್ಧವಾಗಿಲ್ಲ. ನೀ ಬಿಟ್ಟು ಹೋಗಿ ಬಿಟ್ಟು ಹೋಗಂದ್ರೆ ಅದು ಬಿಟ್ಟು ಹೋಯ್ತದ? ಹೋಗ್ಲಕ್ಕೆ ಸಾಧ್ಯ ಅದ? ಅಪೊಸ್ತಲ ಪೌಲು ಸುವಾರ್ತೆ ಪ್ರಕಟಿಸಿದಾಗ ಅನೇಕ ದೇವು ಭಾನುಮತಿ ದುಷ್ಟಶಕ್ತಿ ಪೀಡಿಸ್ತಕ್ಕಂಥ ಆತ್ಮಗಳು ಬಿಟ್ಟು ಹೋಗ್ಯಾವ. ಅಪೊಸ್ತಲನು ಪ್ರಾರ್ಥನೆ ಮಾಡಿದ ಹಾಗೆ ಒಂದು ಕುಟುಂಬದಾಗಿರ್ತಕ್ಕಂಥ ಅಣ್ಣ ತಮ್ಮರು ಪ್ರಾರ್ಥನೆ ಮಾಡ್ಲಕ್ಕೆ ಹೋಯ್ತಾರ, ಅವ್ರ ಒಳಗ ಪ್ರಾರ್ಥನೆ ಶಕ್ತಿ ಇದ್ದಿಲ್ಲ. ಆ ಸೈತನನ್ನು ಅವ್ರಿಗೆ ಬಲಾತ್ಕಾರ ಮಾಡಿದಂತ, ಅವ್ರ ಬಟ್ಟೆಗಳನ್ನು ಹರಿದು ಹಾಕಿ ಅವ್ರಿಗೆ ಬಲಾತ್ಕಾರ ಮಾಡಿದಂತ, ಅವು ಬಲಾತ್ಕಾರ ಮಾಡೋರಿಗೆ ಹೇಳ್ತಾವ, ನಾವು ಯೇಸು ಸ್ವಾಮಿಗೆ ನಾವು ಗುರುತಿಡ್ತೇವೆ, ಅಪೊಸ್ತಲದ ಪೌಲು ಗುರುತಿಡ್ತೇವೆ, ನೀನು ಯಾರು? ಆದ್ರೆ ನನ್ನ ಸಹೋದರಿ ಸಹೋದರ, ನಿನಗೊಂದಿರಬೇಕು, ನೀನು ಗಟ್ಟಿಯಾಗಿ ಬಿಗಿಯಾಗಿ ನಂಬಿಕೆ ಎಂಬ ಗುರಾಣಿಯನ್ನು ನೀನು ಹಿಡಿದುಕೊಂಡಿರುವಾಗ ಸೋಲಿಸುವುದಕ್ಕಾಗಿ ನಿನಗೆ ಅವಕಾಶ, ಚಾನ್ಸಸ್ ಅದ ಪ್ರಿಯರೇ. ಮಾರ್ಕನ ಬರ್ ಸುವಾರ್ತೆ 9ನೇ ಅಧ್ಯಾಯ 29ನೇ ವಚನ ಓದ್ರಿ.
ಈ ಜಾತಿಯು
ಯಾವ ಜಾತಿಯು? ಸೈತಾನ ಸಂಬಂಧಪಟ್ಟಂತ ಜಾತಿ. ಈ ಜಾತಿಯು ದೇವರ ಪ್ರಾರ್ಥನೆ ಮತ್ತು ಉಪವಾಸದಿಂದಲೇ ಹೊರತು ಬೇರೆ ಯಾತರಿಂದಲೂ ಬಿಟ್ಟು ಹೋಗುವುದಿಲ್ಲವೆಂದು ಅವರಿಗೆ ಹೇಳಿದನು.
ದೇವರ ಪ್ರಾರ್ಥನೆ ಮತ್ತು ಉಪವಾಸದಿಂದಲೇ ಹೊರತು ಬೇರೆ ಯಾತರಿಂದಲೂ ಬಿಟ್ಟು ಹೋಗುವುದಿಲ್ಲವೆಂದು ಅವರಿಗೆ ಹೇಳಿದನು.
ಯಾರಿಗೆ ಹೇಳ್ತಾನ ಮಾತೆ ಸ್ವಾಮಿ? ಶಿಷ್ಯರಿಗೆ ಹೇಳ್ತಾನ. ಶಿಷ್ಯರು ಸ್ಪಷ್ಟವಾಗಿ ಅಲ್ಲಿ ನೋಡ್ತೇವು, ಆ ದೆವ್ವ ಹಿಡ್ತಕ್ಕಂಥ ಮಗುವಿಗೆ ತಂದು ಶಿಷ್ಯರ ಬಳಿ ನಿಂದಿರಿಸಿದಾಗ ಶಿಷ್ಯರು ಪ್ರಾರ್ಥನೆ ಮಾಡ್ಯಾರ, ಹಲವಾರು ಸರ್ತಿ ಪ್ರಾರ್ಥನೆ ಮಾಡ್ಯಾರ, ಅವ್ರಿಗೆ ಅದು ಬಿಡಿಸ್ಲಕ್ಕಾಗಿಲ್ಲ. ಸ್ವಾಮಿ, ನನ್ನ ಮಗನ ನಿನ್ನ ಬಳಿ ತಗೊಂಬಂದಿದ್ದ ಮತ್ತು ನಿನ್ನ ಶಿಷ್ಯರ ಬಳಿದವರಿಂದ ಆಗಿಲ್ಲ, ಮತ್ತು ನಿನ್ನಿಂದ ಆಯ್ತದ ಅಂತ ಹೇಳ್ತಾನೆ. ಕೇಳ್ತಾನೆ ಅಲ್ಲಿ ಸ್ಪಷ್ಟವಾಗಿ. ಕೇಳಿದಾಗ ಯೇಸು ಹೇಳ್ತಾನೆ, ನಂಬುವನಿಗೆಲ್ಲ ಸಾಧ್ಯ ಅದ. ಅಂದ್ರೆ ಆ ವ್ಯಕ್ತಿ ಹೇಳ್ತಾನ, ಸ್ವಾಮಿ ನಂಬಿಕೆ ಕಡಿಮೆ ಆದ್ರೂ ಕೂಡ ನನಗೆ ಸಹಾಯ ಮಾಡು ಅಂತ ಹೇಳಿದಾಗ ಆ ದೇವನು ಗದರಿಸ್ತಾನ, ಬಿಟ್ಟು ಹೋಯ್ತದ. ಆ ಮಗನಿಗೆ ಎಬ್ಬಿಸ್ತಾನ, ಅದ್ಭುತವಾಗಿ ಮಗನ ಸ್ವಸ್ಥತೆ ಹೊಂದಿರ್ತಾನ. ಆದರೆ ಏಕಾಂತವಾಗಿ ಶಿಷ್ಯರು ಬಂದು ಯೇಸು ಸ್ವಾಮಿ ಕೇಳ್ತಾರೆ, ಸ್ವಾಮಿ ನಮ್ಮಿಂದ ಯಾಕೆ ಬಿಡಿಸ್ಲಕ್ಕಾಗಿಲ್ಲ ಅವರಿಗೆ, ನಮ್ಮಿಂದ ಯಾಕಾಗಿಲ್ಲ ಸ್ವಾಮಿ ಅಂತೇಳಿ ಕೇಳುವಾಗ ಆ ಸ್ವಾಮಿ ಅವ್ರಿಗೆ ಸ್ಪಷ್ಟವಾಗಿ ಹೇಳ್ತಾನ, ಈ ಜಾತಿ ಪ್ರಾರ್ಥನೆ ಉಪವಾಸದ ಹೊರತು ಬೇರೆ ಯಾತ್ರೆಯಿಂದ ಹೋಗ್ಲಕ್ಕೆ ಸಾಧ್ಯ ಅವಕಾಶ ಚಾನ್ಸಸ್ ಇಲ್ಲ ಅಂತ ಹೇಳ್ತಾರೆ. ಇವತ್ತು ಉಪವಾಸ ಪ್ರಾರ್ಥನೆ ಎಷ್ಟು ಜನ ಮಾಡ್ತೀರ ಸರ್? ಕೈ ತೋರಿಸ್ತಾರೆ. ಉಪವಾಸ ಇಲ್ಲದೆ ಮತ್ತೆ ನಿಮ್ಮ ಜೀವಿತ ಏನದ? ಉಪವಾಸ ಇಲ್ಲದೆ ನಿಮ್ಮ ಪರಿಸ್ಥಿತಿ ಏನದ?
ಕೆಡುಕನ ಅಗ್ನಿ ಬಾಣಗಳನ್ನು ಸೋಲಿಸುವುದಕ್ಕ ನಿಮ್ಮಲ್ಲಿ ಶಕ್ತಿ ಅದನ? ಕೆಡುಕನಿಗೆ ಸೋಲಿಸುವಂತ ಕೆಪಾಸಿಟಿ ನಿಮ್ಮಲ್ಲಿ ಅದನ? ಕೆಡುಕನಿಗೆ ಸೋಲಿಸಬೇಕಾದ್ರೆ ನೀನು ಉಪವಾಸವಾಗಿದ್ದು ನೀವು ಪ್ರಾರ್ಥನೆ ಮಾಡುವಾಗ ಕೆಡುಕನ ಅಗ್ನಿ ಬಾಣಗಳಿನ ನಾಶವಾಗಲಿಕ್ಕೆ ಅವಕಾಶದ ಪ್ರಿಯರೇ. ಇಲ್ಲದ ಸುಮ್ಮನೆ ಆಗಲ್ಲ. ಉಪವಾಸ ಎಲ್ಲದಲ್ಲ ಶಕ್ತಿ ಇದೆ. ಅದಕ್ಕೆ ಏ ಸ್ವಾಮಿ ಈ ಜಾತಿ ಅಂತೇಳಿ ಅದಕ್ಕೆ ಏನು ಮಾಡ್ಯಾನ, ಈ ಮಾತುಗಳು ಅಂದಿ ಉಪಯೋಗ ಮಾಡಿ ಶಿಷ್ಯರಿಗೆ ಎಚ್ಚರಿಸ್ಲತ್ತಾನ ಪ್ರಿಯರೇ, ಗದ್ದರಿಸ್ಲತ್ತಾನಲ್ಲಿ. ಅಲ್ಲೇ ಅಲ್ಪ ವಿಶ್ವಾಸಿಗಳೇ, ಎಷ್ಟು ದಿನ ನಿಮ್ಮ ಜೊತೆ ಇರಲಿ ನಾನು, ಒಂದು ದೆವ್ವ ಬಿಡಿಸ್ಲಿಕ್ಕಾಗಿಲ್ಲ ನಿಮಗೆ, ಮಾಮೂಲಿ ಒಂದು ದೆವ್ವ ಬಿಡಿಸ್ಲಿಕ್ಕಾಗಿಲ್ಲ ಅಂತೇಳಿ ತಿಳಿದು ಅವ್ರಿಗೆ ಬೈದಾಗ ಆ ವ್ಯಕ್ತಿ ಮುಂದೆ ಅವಮಾನಕ್ಕೆ ಒಳಗಾಗಿದ್ದು ಮತ್ತು ಕೂಡ ಸ್ವಾಮಿ ನಮಗೆ ತಿಳಿಸ್ತಾನಲ್ಲ ಹೇಗಾರ ಅಂತ ತಿಳ್ಕೊಂಡು ಸ್ವಾಮಿ ಬಳಿ ಬಂದು ಕೇಳುವಾಗ ಈ ಮಾತು ಅವರಿಗೆ ಸ್ಪಷ್ಟವಾಗಿ ಎಚ್ಚರಿಸ್ತಾನೆ ಸ್ವಾಮಿ. ಇವತ್ತು ಸೋದರಿ ಸೋದರ, ನಿನ್ನ ಸ್ಥಿತಿ, ನಿನ್ನ ಪರಿಸ್ಥಿತಿ, ನೀನು ಹೇಗಿದ್ದರೂ ಕೂಡ ಪರವಾಗಿಲ್ಲ, ನೀನು ಕರ್ತನನ್ನು ಆಶ್ರಯಿಸುವುದರೆ ಕರ್ತನು ನಿನ್ನ ಜೀವಿತದಲ್ಲಿ ಅದ್ಭುತ ಮಾಡ್ತಾನೆ ಬೇರೆ. ಕೆಡುಕನ ಅಗ್ನಿ ಬಾಣಗಳನ್ನು ಆರಿಸುವುದಕ್ಕೆ ಶಕ್ತಿ ಇರ್ಬೇಕು ನಿಮ್ಮಲ್ಲಿ. ಶಕ್ತಿ ಇರಬೇಕಾದ್ರೆ ಉಪವಾಸ ನೀವು ಪ್ರಾರ್ಥನೆ ಮಾಡಲೇಬೇಕು. ಉಪವಾಸ ಇಲ್ಲ ಪ್ರಾರ್ಥನೆ ಮಾಡ್ತಾ ಬಿಟ್ಟು ಹೋಗಲ್ಲ. ಉಪವಾಸ ಪ್ರಾರ್ಥನೆ ಮಾಡುವಾಗ ಅದು ಸ್ಪಷ್ಟವಾಗಿ ಬಿಟ್ಟು ಹೋಗ್ತದ. ಮತ್ತು ಬಿಟ್ಟು ಹೋದಾಗ ಅದು ತಿರುಗಿ ನಿನ್ನ ಬಲಿಗೆ ಬರ್ಲಕ್ಕೆ ಅವಕಾಶ ಇಲ್ಲ. ಅದು ಬಿಟ್ಟು ಹೋಯ್ತದ್ರ ಅದಕ್ಕೆ ಜಗ ಕೊಡ್ತಕ್ಕಂಥ ಸ್ಥಿತಿ ಪರಿಸ್ಥಿತಿ ನಿನ್ನ ಒಳಗಿರ್ಲಕ್ಕೆ ಸಾಧ್ಯ ಇಲ್ಲ. ಅದು ಬಿಟ್ಟು ಹೋದಾಗ ಮತ್ತು ಒಂದು ವೇಳೆ ನಿನ್ನ ಮನೆ ಖಾಲಿದ ಅಲಂಕಾರವಾಗದ. ಕೆಲವೊಬ್ಬರು ಅಲಂಕಾರ ಎಂಬ ವಿಷಯದಲ್ಲಿ ಬಂದಾಗ ನಾನು ಕೆಲವೊಂದು ಮಾತುಗಳು ಎಚ್ಚರಿಸ್ತೆ. ರೋಗದಲ್ಲಿದ್ದಾಗ ಒಂದು ಸ್ಥಿತಿ, ರೋಗದಿಂದ ಹೊರಗೆ ಬಿದ್ದಾಗ ಒಂದು ಸ್ಥಿತಿ ಪರಿಸ್ಥಿತಿ, ಲೋಕದಾಗ ತಿರುಗುವಾಗ ಒಂದು ಸ್ಥಿತಿ ಪರಿಸ್ಥಿತಿ. ಪ್ರಾರ್ಥನೆ ಇಲ್ಲ, ಏನಿಲ್ಲ, ಒಂದು ಸೈತಾನ ಅಧಿಕಾರಿ ಹಿಂಗೆ ಬಿಟ್ಟು ಹೋಗ್ಯದ ಅಂದಮೇಲೆ ಈಗ ನಂಗೆ ಅದು ಬರಲ್ಲ ಅಂತೇಳಿ ತಿಳ್ಕೊಂಡು ನೀನು ಒಂದು ಅಲಂಕಾರವಾಗಿ, ಅಂದರೆ ಪ್ರಾರ್ಥನೆ ಇಲ್ಲದ ಜೀವಿತ, ಉಪವಾಸ ಇಲ್ಲದ ಜೀವಿತ, ಲೋಕಕ್ಕೆ ಸಂಬಂಧಪಟ್ಟಂತ ಜೀವಿತ, ರಕ್ಷಣೆ ಇಲ್ಲದಂತ ಜೀವಿತ ನಿಂದಿತ್ತಂದ್ರ ಅಲಂಕಾರವಾಗಿ ನೀ ಕಾಣ್ಬರ್ತಿ. ತಿರುಗಿ ಒಂದು ಹೋಯ್ತದ, ಒಂದು ಹೋಗಿ ಏಳು ಬರ್ತಾವ, 1 7 8 ಹೋಯ್ತವ. ಮೊದಲನೇ ಸ್ಥಿತಿಗಿನ ಈ ಎರಡನೇ ಸ್ಥಿತಿನ ಬಹಳಷ್ಟು ಗಂಭೀರವಾಗಿರ್ತದೆ ಪ್ರೇರೆ. ಕೆಟ್ಟೋಗಿರ್ತಕ್ಕಂಥ ತೊಗೊಂಬರ್ತಾವ ಅಂತ ಒಳ್ಳೆ ಒಂದು ತೊಗೊಂಬರ್ಲ ಅಂತ. ಅದು ಕೆಟ್ಟೋಗಿರ್ತಕ್ಕಂಥ ತೆಗೆದುಕೊಂಡು ಬಂದು ನಿನ್ನ ಮನೆಯಲ್ಲಿ ಒಳಗೆ ಬಂತಂದ್ರೆ ಬಹಳ ಸರ್ವನಾಶಕ ನಿನ್ನ ಜೀವಿತ ಆಯ್ತವ ಪ್ರೇರೆ. ಒಂದೇ ಬಿಡಿಸ್ಲಕ್ಕಾಗಲ್ಲ ಉಂಟದ, 8 7 ಬಿಡಿಸ್ಲಕ್ಕೆ ಮತ್ತೆ ಇನ್ಸೂರೆನ್ಸ್ ಆಯ್ತದ, ಬಿಟ್ಟೋಯ್ತವ. ಹೋಗಂದ್ರೆ ಒಂದು ಆ ಕಡೆಯಿಂದ ಬಂದು ಹೊಡಿಲಕ್ಕೆ ನೋಡ್ತಾವ, ಒಂದು ಈ ಕಡೆಯಿಂದ ಬಂದು ಹೊಡಿಲಕ್ಕೆ ನೋಡ್ತದ, ದಡ ದಡ ದೊಡ್ಡ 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 ಲಾಸ್ಟಿಗೆ ನೀನು ಅದಕ್ಕೆ ಓಡಿಸ್ಲಕ್ಕಾಗಲ್ಲ, ಸೋಲಿಸ್ಲಕ್ಕಾಗಲ್ಲ, ನಿನಗೆ ಅವು ತೊಗೊಂಡೇನು ಮಾಡ್ತಾವ, ಓಡ್ತಾವ ಪ್ರೇರ. ಸ್ಪಷ್ಟವಾಗಿ ಮಾಡಿದ್ರೆ ತಾಕತ್ ಬರಲ್ರಿ, ಎಕ್ಸರ್ಸೈಸ್ ಮಾಡಿದ್ರೆ ತಾಕತ್ ಬರಲ್ಲ. ಈ ಸೈತನಿಗೆ ನೀ ಜಿಮ್ ಮಾಡು, ಎಕ್ಸರ್ಸೈಸ್ ಮಾಡು, ನೀ ಪ್ರೋಟೀನ್ ಫುಡ್ ತಗೋ ತಿನ್ನು, ಇನ್ನೂ ಏನಾರ ಮಾಡಿ, ನೀನು ರೊಟ್ಟಿಗಳು ಇಟ್ಟು ಧಮ್ ಧಮ್ ಮಾಡ್ಕೊಂಡು ತಿರುಗ್ನಿ, ಪ್ರಯೋಜನ ಏನಿಲ್ಲ. ಅದು ಒಂದೇ ಗುದುತ್ತಂದ್ರೆ ನೀ ಭೂಮಿ ಮೇಲೆ ಮ್ಯಾಲ ಕೇಳಕ್ಕೆ ಅವಕಾಶ ಅನ್ಸಲಿಲ್ಲ. ಯಾಕಂದ್ರೆ ಅದಕ್ಕೆ ಸೋಲಿಸುವಂಥ ಶಕ್ತಿ, ಕೆಪಾಸಿಟಿ ನಿನ್ನ ಒಳಗಿಲ್ಲ. ಯುದ್ಧ ಸನ್ನಿಧಲ್ಲಿ ನಿಂತು ಕುದುರೆ ಹೋರಾಡ್ತಲ್ಲ, ಅದ್ರ ಮೇಲೆ ಮನಸ್ಸಿಟ್ಟಿಲ್ಲ ಅಂತ ದೇವ್ರು ಅದ್ರ ಮೇಲೆ ಮನಸ್ಸಿಟ್ಟನ. ನಂಬಿಕೆ ಎಂಬ ಒಂದು ಗುರಾಣಿ ಯಾರು ಹಿಡ್ಕೊಂಡಿರ್ತಾರೋ, ನೀತಿವಂತರ ಸತ್ಯವಂತರು ಯಾರಿರ್ತಾರೋ ಅವ್ರ ಮೇಲೆ ದೇವ್ರ ಮನಸ್ಸಿಟ್ಟನ್ ಪ್ರಿಯರೇ. ಪ್ರತಿಯೊಬ್ಬರು ಬೈಬಲ್ದ ನೋಡ್ರಿ, ಮೋಶೆ ಹಿಡ್ಕೊಂಡು ಯೆಹೋಶುವ ಹಿಡ್ಕೊಂಡು ಮುಂದಕ್ಕೆ ಎಲ್ಲರೂ ಬರ್ರಿ, ಎಲ್ಲರೂ ಯುದ್ಧ ಆಡೋದಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ಒಂದು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ಯಾರ.
ಸ್ವಾಮಿ, ನಾವು ನಡೆದಿದ್ದೇವೆ ಮತ್ತು ನಮಗೆ ಜಯ ಅದನ, ನಾವು ಹೋಗ್ಲತ್ತೆ ಸ್ವಾಮಿ, ನಮಗೆ ಜಯ ಸಿಗ್ತದ. ಎಲ್ಲರೂ ಯುದ್ಧ ವೀರರು ಎಲ್ಲರೂ ಒಂದು ಪ್ರಾರ್ಥನೆ ಪೂರ್ವಕವಾಗಿ ದೇವರು ನೀವು ಹೋಗ್ರಿ, ಆ ದೇಶ ಆ ಜನರನ್ನ ನಿಮಗೆ ಸಮರ್ಪಣೆ ಮಾಡುತ್ತೆ ಅಂದಾಗ ಅವ್ರೇನು ಮಾಡ್ಯಾರ? ಸೈನ್ಯವನ್ನು ಕೂಡಿಸಿಕೊಂಡು ಹೋಗ್ಯಾರ ಪ್ರಿಯರೇ. ಸೈನ್ಯವನ್ನು ಕೂಡಿಸಿಕೊಂಡು ಹೋದಾಗ ಆ ದೇಶಗಳನ್ನು ಗೆದ್ದುಕೊಂಡು ಬರ್ಲಕ್ಕ ಅವರಿಗೆ ಅವಕಾಶ ಸಿಕ್ಕದ ಪ್ರಿಯರೇ. ಆದರೆ ಅವ್ರೇನು ಮಾಡ್ಯಾರ? ದೇವರನ್ನು ಹಿಡಿದುಕೊಂಡು ಹೋಗ್ಯಾರ ಪ್ರಿಯರೇ ಅವರು. ನನ್ನ ಸೋದರಿ ಸೋದರ, ಇವತ್ತು ನೀನು ದೇವರನ್ನು ಹಿಡಿದುಕೊಂಡು ಹೋಗುವಾಗ ನೀನು ಅದ್ಭುತ ಹೊಂದಿ. ಅವಾಗ ಅಗ್ನಿ ಬಾಣಗಳನ್ನು ಆರಿಸುವುದಕ್ಕೆ ಶಕ್ತರಾಗಿರ್ತೀವಿ ಪ್ರಿಯರೇ ನೀನು.